ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. Welcome back to my channel Pushpa vlogs. ನಾನು ಕೂಡ ನನ್ನ ಮಗಳು ಕೂಡ ಕ್ಯೂಟಿಸ್ಗೆ ಹೋಗಿದ್ದು, ಸ್ವಲ್ಪ ತೋರಿಸ್ಕೊಂಬರೋಣ ಅಂತ. ನಾನು ಕೂಡ pigmentation ಇರೋದ್ರಿಂದ ಮತ್ತು ನನ್ನ ಮಗಳು ಸ್ವಲ್ಪ ಬಿದ್ದು ಲೇಸರ್ ಮಾಡಿಸೋಣ ಅಥವಾ ಹಾಗೆ ಹೋಗುತ್ತಾ ಅಂತ ವಿಚಾರಿಸ್ಕೊಂಬರೋಣ ಅಂತ ಹೋಗಿದ್ದು. ನನಗಂತೂ ತುಂಬಾ ಇಷ್ಟ ಆಯಿತು ಹಾಸ್ಪಿಟಲ್ ಅಂತೂ. ಮಾರ್ಕ್ ಆಗಲಿ ಅಥವಾ pigmentation ಆಗಲಿ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಬಂತು. ತುಂಬಾ ಕ್ಯೂರ್ ಆಗುತ್ತೆ ಬೇಗನೆ. ಆದರೆ ಹೇಳಿದ್ದಾರೆ ಅವರು ಒಂದು ಏಯ್ಟ್ ಮಂತ್ಸ್ ಬೇಕು ಅಂತ. ನಂತರ ಮನೆಗೆ ಬಂದು ಮುಗಿಸ್ಕೊಂಡು ನೋಡಿ ಮಕ್ಕಳಂತೂ ಹೇಗೆ ಆಡ್ತಾ ಇದ್ದಾರೆ ಅಂತ. ನಮ್ಮ ನಾದಿನಿ ಮಗಳು ಕೂಡ ಬಂದಿದ್ಲು. ಆ ನಂತರ ನನ್ನ ಮಗ ಮಗಳು ಡ್ಯಾನ್ಸ್ ಮಾಡ್ತಾ ಇದ್ದಾರೆ.
강남스타일. 오, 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 오빤 강남스타일.
ನಂತರ ಟ್ಯೂಷನ್ ಹತ್ರ ಹೋದೋ, ಅಲ್ಲೂ ಸಹ ಅವಳ ಫ್ರೆಂಡ್ಸು ಎಲ್ಲ ಸೇರ್ಕೊಂಡು ನೋಡಿ ಈ ಥರ ಎಲ್ಲ ಗಾಡಿ ಓಡಿಸ್ಕೊಂಡು ನಾವಲ್ಲಿ ವೆಯ್ಟ್ ಮಾಡ್ತಾನೆ ಇದ್ದು. ನಾನು ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಇವ್ರು ಗಾಡಿ ಓಡಿಸ್ಕೊಂಡು ಬಂದರು. ನಂತರ ಮನೆಗೆ ಬಂದು ಮನೆಗೆ ಬಂದು ನಂತರ ತೋಟದಿಂದ ಜೋಳ ತೊಗೊಂಡು ಬಂದಿದ್ದರು ನಮ್ಮ ಮಾವ. ಅದನ್ನು ಸಹ ಬೇಯಿಸೋಣ ಅಂತ, ಮಕ್ಳಿಗಾಗುತ್ತಲ್ವ ಸಂಜೆಗೆ, ಬೇಯಿಸ್ಕೊಟ್ರೆ ತುಂಬಾ ಚೆನ್ನಾಗಿ ತಿಂತಾರೆ. ಉಪ್ಪು ಸ್ವಲ್ಪ ಹಾಕಿ ಎಳೆಯದಲ್ವ, ಹಾಗಾಗಿ ಬೇಯಿಸ್ಕೊಡೋಣ ಅಂತ ಬೇಯಿಸ್ತಾ ಇದ್ದೀನಿ. ನೋಡಿ ಮೀಡಿಯಮ್ಮು ಅದಕ್ಕೆ ಇದು ಕಾಳು ಬಲ್ತಿದೆ, ತುಂಬ ಬಲ್ತ್ರೆ ಚೆನ್ನಾಗಿರೋದಿಲ್ಲ, ಹಾಗಾಗಿ ಒಂದು ಹಂತಕ್ಕೆ ಬಲ್ತಿದೆ ಅಂತ ನೋಡಿ ಈ ರೀತಿ ಬೇಯಕ್ಕೆ ನೀರು ಮತ್ತು ಜೋಳ ಉಪ್ಪು ಸ್ವಲ್ಪ ಹಾಕಿ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಮೂರು ವಿಶಿಲು ಕೂಗ್ಸಿದ್ರೆ ಸಾಕಾಗುತ್ತೆ, ತುಂಬಾ ಚೆನ್ನಾಗಿರುತ್ತೆ ಜೋಳ ಅಂತೂ. ಇದಿಷ್ಟು ನಿನ್ನೆ video. Thank you for watching. Bye.